Kausalya ಅನ್ನುವ ಪಾತ್ರದ ಬಗ್ಗೆ ಇವತ್ತು ನಾವು ನೋಡೋಣ. ಈ Kausalya ಕೋಸಲ ರಾಜ್ಯಕ್ಕೆ ಸೇರಿದವಳಾದ್ದರಿಂದ Kausalya. ಅವಳ ಹೆಸರೇ ಅದ ಅಲ್ಲ ಬೇರೆ ಹೆಸರಿತ್ತು ಅನ್ನೋದು ನಮಗೆ ಪುರಾಣದಲ್ಲಿ ಹೆಚ್ಚು ವಿವರ ಸಿಕ್ಕುವುದಿಲ್ಲ. ಕೋಸಲದ ರಾಜ ಭಾನುಮಂತ ಅನ್ನುವನ ಮಗಳು Kausalya Dasharatha ನ ಮೊದಲ ಪತ್ನಿ, ಹಿರಿಯ ಮಹಾರಾಣಿ. ಇದು ಈ Dasharatha ಮತ್ತು ಕೌಸಲ್ಯರ ಸಂಬಂಧ ಈ Ramayana ದಲ್ಲಿ ಮಾತ್ರ ಅಲ್ಲ, ಪೂರ್ವದಲ್ಲಿಯೂ ಇತ್ತು. ಮೊದಲು ಅವರು ಕಶ್ಯಪ ಮತ್ತು ಅದಿತಿ ಎಂಬ ದಂಪತಿಗಳಾಗಿದ್ದರು. ಇವರೇ Dasharatha ಮತ್ತು ಕೌಸಲ್ಯರಾಗಿ ಹುಟ್ಟಿದರು ಅಂತ ಪುರಾಣ ಹೇಳುತ್ತದೆ. ಇವರ ಈ ದಾಂಪತ್ಯದ ಫಲವಾಗಿ rama ಹುಟ್ಟಿ ಬಂದ. ಆಮೇಲೆ Ramayana ಕಥಾನಕ ಬೆಳೆಯಿತು. ಈ Kausalya ಮತ್ತು Dasharatha ರ ಸಂಬಂಧ ಏನು? ಅವಳು ಹಿರಿಯ ರಾಣಿ, ಆದರೆ Dasharatha ನಿಗೆ ಅವಳ ಮೇಲೆ ಕೈಕೇಯಿಯಲ್ಲಿದ್ದಷ್ಟು ಪ್ರೀತಿ ಇತ್ತು ಅಂತ ಹೇಳುವುದಕ್ಕೆ ಆಧಾರ ಇಲ್ಲ. ಯಾಕಂದರೆ ಕೈಕೇಯಿಯ ಕುರಿತು Dasharatha ಯಾವ ಪ್ರಮಾಣದಲ್ಲಿಯೂ ಕೂಡ ಅವಳಿಗೆ ಅವಳ ಬಯಕೆ ಈಡೇರಿಸುವುದಕ್ಕೆ ಸಿದ್ಧನಿದ್ದ. ಆದರೆ ಕೌಸಲ್ಯೆಯ ಬಗ್ಗೆ ಆ ಥರದ ಪ್ರೀತಿ ಇತ್ತು ಅಂತ ಹೇಳಲಿಕ್ಕಾಗುವುದಿಲ್ಲ. ಆದರೆ ವಿಶ್ವಾಸ ಇತ್ತು ಅಂತ ಸ್ಫುಟವಾಗ್ತದೆ. ಎಲ್ಲಿ ಸ್ಫುಟವಾಗ್ತದೆ ಅಂದರೆ, ಕೈಕೇಯಿ ಕೇಳಿದ ವರದ ಪ್ರಕಾರ rama ವನವಾಸವನ್ನು ಸ್ವೀಕರಿಸ್ತಾನೆ, ಹೊರಟು ನಿಲ್ತಾನೆ. ಆಗ Dasharatha ದುಃಖಾತಿರೇಕದಿಂದ ಬೀದಿಯಲ್ಲಿ ಧೂಳಿನಲ್ಲಿ ಹೊರಳಿ ಪುನಃ ಹಿಂದೆ ಅರಮನೆಗೆ ಬರಬೇಕಾದ್ರೆ ಸೇವಕರಲ್ಲಿ ಹೇಳ್ತಾನೆ, ನನ್ನನ್ನು Kausalya ಅಂತಃಪುರಕ್ಕೆ ಒಯ್ಯಿರಿ. ಕೊನೆಗಾಲದಲ್ಲಿ ನಮಗೆ ಬೇಕು ಅಂತ ಅನ್ನಿಸುವುದು ನಮಗೆ ಹೃದಯಕ್ಕೆ ಆಪ್ತರಾದ ಅತ್ಯಂತ ವಿಶ್ವಾಸಪಾತ್ರರಾದವರು. ಕೌಸಲ್ಯೆಯ ಕುರಿತಾಗಿ Dasharatha ನಿಗಿದ್ದ ಭಾವ ಅದು, ವಿಶೇಷವಾದ ಗೌರವ ಇತ್ತು ಅವನಿಗೆ. ಆದ ಕಾರಣವೇ ತನ್ನ ಜೀವನದ ದೊಡ್ಡ ರಹಸ್ಯವೊಂದನ್ನು ಕೌಸಲ್ಯೆಯಲ್ಲಿ ಅವ ಹೇಳ್ತಾನೆ. ಏನು ರಹಸ್ಯ ಅಂದರೆ, ಮೊದಲು ಒಬ್ಬ ಮುನಿಕುಮಾರನನ್ನು ಕೊಂದ ಕಾರಣಕ್ಕೆ ತನಗೊಂದು ಶಾಪ ಬಂದಿತ್ತು. ಆ ಶಾಪ ಪ್ರಕಾರ ಮಕ್ಕಳು ಯಾರೂ ಹತ್ತಿರದಲ್ಲಿ ಇಲ್ಲದೇ ಇದ್ದಾಗ ನನಗೆ ಮರಣ, ಇದು ಶಾಪ, ಪುತ್ರ ಶೋಕದಿಂದ ಮರಣ. ಈಗ ಅಂತಹ ಸನ್ನಿವೇಶ ಒಂದು ಸಿದ್ಧವಾಗಿದೆ. ಭರತ ಮತ್ತು ಶತ್ರುಘ್ನರು ಕೇಕೆಯ ದೇಶದಲ್ಲಿದ್ದಾರೆ. rama ಮತ್ತು ಲಕ್ಷ್ಮಣರು ಅಯೋಧ್ಯೆಯನ್ನು ಬಿಟ್ಟು ಕಾಡಿಗೆ ಹೋಗಿದ್ದಾರೆ. ಹತ್ತಿರ ಮಕ್ಕಳಿಲ್ಲ. ನಾಲ್ಕು ಮಕ್ಕಳಿದ್ದರೂ ಹತ್ತಿರ ಮಕ್ಕಳಿಲ್ಲದ ಕಾರಣ ತನಗೆ ಮರಣ ಸಿದ್ಧ ಅನ್ನುವುದನ್ನು ಕೌಸಲ್ಯೆಯಲ್ಲಿ ತನ್ನ ಅಂತರಂಗವನ್ನು ಬಿಚ್ಚಿ ಹೇಳ್ತಾನೆ. ಇಷ್ಟು ವಿಶ್ವಾಸವನ್ನು Dasharatha ಕೌಸಲ್ಯೆಯ ಕುರಿತಾಗಿ ಇಟ್ಟುಕೊಂಡಿದ್ದ. ಆ ಮಹಾತಾಯಿ ಅಂತಹ ವಿಶ್ವಾಸಕ್ಕೆ ಅರ್ಹಳೇ ಇದ್ಲು. ಯಾಕಂದರೆ ಅವಳಿಗೆ ರಾಮನ ಮೇಲೆ ಎಷ್ಟು ಪ್ರೀತಿ ಇತ್ತೋ Dasharatha ನನ್ನು ಕೂಡ ಅಷ್ಟೇ ಗೌರವದಿಂದ ಅವಳು ಕಾಣ್ತಾ ಇದ್ಲು ಅನ್ನೋದು ನಮಗೆ ಅಲ್ಲಲ್ಲಿ Dasharatha ನ ಮರಣದವರೆಗೆ ಕಂಡುಬರ್ತದೆ.
ಈ Kausalya ಮತ್ತು Dasharatha ಇವರ ಕುರಿತಾಗಿ ಇನ್ನೊಂದು ಸ್ವಾರಸ್ಯಕರ ಕಥೆ ಇದೆ. ಅದು Kausalya ವಿವಾಹದ, Dasharatha ಮತ್ತು ಕೌಸಲ್ಯರ ಮದುವೆಯ ಹಿನ್ನೆಲೆಯ ಒಂದು ಕಥೆ. ಈ ಕಥೆ valmiki Ramayana ದಲ್ಲಿ ಬರುವುದಲ್ಲ, ಆನಂದ Ramayana ದಲ್ಲಿ ಏನೋ ಬರ್ತದೆ. ಏನು ಕಥೆ ಅಂದರೆ, ಒಂದು ಸಲ ಈ ಲೋಕಲೋಕಾಂತರಗಳನ್ನೆಲ್ಲ ಗೆದ್ದು ವಿಜೃಂಭಿಸ್ತಾ ಇದ್ದ ರಾವಣ ಹೋಗಿ ಬ್ರಹ್ಮದೇವರಲ್ಲಿ ಕೇಳ್ತಾನೆ, ನನ್ನನ್ನು ಕೊಲ್ಲುವವ ಯಾರು? ಆಗ ಬ್ರಹ್ಮದೇವರು ಹೇಳ್ತಾನೆ, ನಿನ್ನನ್ನು ಕೊಲ್ಲುವವ Dasharatha ಮತ್ತು ಕೌಸಲ್ಯರ ಮಗನಾಗಿ ಹುಟ್ಟುವ ರಾಮ. ಹೀಗೆ ತನ್ನ ಶತ್ರು ರಾಮ ಅನ್ನುವುದನ್ನು ಬ್ರಹ್ಮನಿಂದ ತಿಳಿದ ರಾವಣ, ರಾಮ ಹುಟ್ಟದೇ ಇದ್ದ ಹಾಗೆ ಏನು ಮಾಡಬಹುದು ಅದನ್ನು ಯೋಚನೆ ಮಾಡ್ತಾನೆ. ಹೇಗಂದರೆ, Dasharatha ಮತ್ತು ಕೌಸಲ್ಯರನ್ನೇ ಇಲ್ಲವಾಗಿಸಿದರೆ ರಾಮನಿಗೆ ಹುಟ್ಟುವ ಅವಕಾಶವೇ ಇಲ್ಲವಲ್ಲ. ಹಾಗಾಗಿ ಅವರಿಬ್ಬರನ್ನು ಕೊಲ್ಲುವುದಕ್ಕೆ ಮನಸ್ಸು ಮಾಡ್ತಾನೆ ಮತ್ತು ತನ್ನ ಪುಷ್ಪಕವನ್ನು ಏರಿ Dasharatha ನನ್ನು ಹುಡುಕ್ತಾ ಹೋಗ್ತಾನೆ. ಆ ಕಾಲಕ್ಕೆ Dasharatha ಒಂದು ನೌಕೆಯನ್ನು ಏರಿ ನದಿಯಲ್ಲಿ ವಿಹರಿಸ್ತಾ ಇದ್ದಾನೆ. Dasharatha ಮತ್ತು ಅವನ ಮಂತ್ರಿ ಸುಮಂತ್ರ ಇತ್ಯಾದಿ. ಈ ರಾವಣ ಹೋಗಿ ಅವರಿಬ್ಬರನ್ನು ಯುದ್ಧದಲ್ಲಿ ಗೆದ್ದು ಸೆರೆ ಹಿಡಿದು ಏನು ನದಿಯಲ್ಲಿ ಮುಳುಗಿಸುವುದಕ್ಕೆ ಅಂತ ನೌಕೆಯನ್ನು ಇಬ್ಬಾಗ ಮಾಡ್ತಾನೆ. ನೌಕೆ ಮುಳುಗ್ತದೆ. Dasharatha ಸುಮಂತ್ರರು ಸತ್ತೋದರು ಅಂತ ರಾವಣ ಸಂತೋಷದಿಂದ ಕೌಸಲ್ಯೆಯನ್ನು ಹುಡುಕ್ತಾ ಬರ್ತಾನೆ. ಕೌಸಲ್ಯೆಯನ್ನು ಕೊಲ್ಲಬೇಕು ಅಂತಾದರೆ ಹೇಗೆ? ಕೊನೆಗೆ ಭಾನುಮಂತನ ಮೇಲೆ ಆಕ್ರಮಣ ಮಾಡಿ ಕೌಸಲ್ಯೆಯನ್ನು ಸೆರೆ ಹಿಡಿದು ಅವಳೊಂದು ಭದ್ರವಾದ ಪೆಟ್ಟಿಗೆಯ ಒಳಗೆ ಇಟ್ಟು ಒಂದು ಮೊಸಳೆಯ ವಶಕ್ಕೆ ಕೊಡ್ತಾನೆ, ಇದನ್ನು ರಕ್ಷಿಸಿಕೊ, ಅಂದರೆ ಬೇರೆ ಯಾರಿಗೂ ಹೋಗದ ಹಾಗೆ ಅಥವಾ ಈ ಪೆಟ್ಟಿಗೆಯಿಂದ Kausalya ಪಾರಾಗದ ಹಾಗೆ. ಹೀಗೆ ಮೊಸಳೆಯ ವಶಕ್ಕೆ ಕೊಟ್ಟು ರಾವಣ ನೆಮ್ಮದಿಯಾಗಿ ಹಿಂದೆ ಬರ್ತಾನೆ. ಹಿಂದೆ ಬಂದು ಇಲ್ಲಿ ಏನಾಗಿದೆ, Dasharatha ಮತ್ತು ಸುಮಂತ್ರರು ನೌಕೆಯ ಒಡೆದ ಒಂದು ಹಲಗೆಯನ್ನು ಹಿಡ್ಕೊಂಡು ಜೀವ ಉಳಿಸಿಕೊಂಡು ತೀರಕ್ಕೆ ಬರ್ತಾರೆ. ಯಾವ ಮೊಸಳೆ ಕೌಸಲ್ಯೆಯನ್ನು ತುಂಬಿಸಿದ್ದ ಪೆಟ್ಟಿಗೆಯನ್ನು ರಕ್ಷಿಸಬೇಕಾಗಿತ್ತೋ ಅದು ಇನ್ಯಾವುದೋ ಒಂದು ಶತ್ರು ಜಂತುವಿನ ಜೊತೆಯಲ್ಲಿ ಹೋರಾಟ ಮಾಡಲಿಕ್ಕೆ ಪೆಟ್ಟಿಗೆಯನ್ನು ದಡದಲ್ಲಿಟ್ಟು ಹೋಗಿಬಿಡ್ತದೆ. ದಡದಲ್ಲಿದ್ದ ಪೆಟ್ಟಿಗೆಯನ್ನು ನೋಡಿ Dasharatha ಪೆಟ್ಟಿಗೆಯನ್ನು ಒಡಿತಾನೆ. ಒಡೆದ್ರೆ Kausalya ಎದ್ದು ಬರ್ತಾಳೆ. ಅವರಿಬ್ಬರು ಪರಸ್ಪರ ಮೆಚ್ಚಿ ಮದುವೆ ಆಗ್ತಾರೆ. ಇದು ನಡೆದ ಕಥೆ. ರಾವಣ ತಾನು ಇವರನ್ನೆಲ್ಲ ಗೆದ್ದೆ, ತನ್ನ ಶತ್ರುವಿನ ವಿನಾಶ ಆಯಿತು ಅಂತ ಸಂಭ್ರಮದಿಂದ ಬ್ರಹ್ಮದೇವರಲ್ಲಿಗೆ ಹೋಗಿ ಅಟ್ಟಹಾಸ ಮಾಡ್ತಾನೆ. ಆಗ ಬ್ರಹ್ಮದೇವರು ಹೇಳ್ತಾರೆ, ನೀನು ತಿಳಿದ ಹಾಗೆ ಆಗಲಿಲ್ಲ, ನಿನ್ನ ಶತ್ರುವನ್ನು ಕೊಂದಿದ್ದೇನೆ ಅಂತ ಭಾವಿಸಿದ್ದಿ, ಆದರೆ ನಿನ್ನ ಶತ್ರು ನಾಶ ಆಗಲಿಲ್ಲ. ಮತ್ತು ನಾಳೆ Dasharatha ಮತ್ತು ಕೌಸಲ್ಯರಲ್ಲಿ ಹುಟ್ಟುವ ರಾಮ ನಿನ್ನನ್ನು ಕೊಲ್ಲುವುದು ನಿರ್ಣಯ, ರಾಮ ಅವತಾರ ಆಗಿಯೇ ಆಗ್ತದೆ. ಯಾಕಂದರೆ Dasharatha ಮತ್ತು Kausalya ಈಗಾಗಲೇ ಮದುವೆ ಆಗಿದ್ದಾರೆ.
ಹೀಗೆ ರಾವಣನ ಪಥಕವೂ ಅಡಿಮೇಲಾಗುವಂತೆ ಈ Dasharatha ಮತ್ತು ಕೌಸಲ್ಯರ ಒಂದು ಮದುವೆ ನಡೆಯುತ್ತದೆ. ಮತ್ತು Ramayana ಕ್ಕೆ ಬೇಕಾದ ಎಲ್ಲ ಸಂದರ್ಭ ಸನ್ನಿವೇಶಗಳು ಅನುಕೂಲವಾಗಿ ಸಿದ್ಧವಾಗ್ತವೆ. ಇದು ಇವರ ವಿವಾಹದ ಕುರಿತು ಇರುವ ಒಂದು ವಿಶೇಷವಾದ ಒಂದು ಕಥಾನಕ. ಅದರ ಜೊತೆಯಲ್ಲಿ ಕೌಸಲ್ಯೆಯನ್ನು ಕುರಿತು ಉಲ್ಲೇಖಿಸಲೇಬೇಕಾದ ಒಂದು ವಾಕ್ಯ ಬರುವುದು ವಿಶ್ವಾಮಿತ್ರರು ರಾಮನಲ್ಲಿ ಹೇಳುವ ಮಾತಿನಲ್ಲಿ. ಸಿದ್ಧಾಶ್ರಮದಲ್ಲಿ ತನ್ನ ಯಾಗವನ್ನು ರಕ್ಷಿಸಬೇಕು ಅನ್ನುವ ಕಾರಣಕ್ಕೆ ರಾಮನನ್ನು ಲಕ್ಷ್ಮಣನನ್ನು ಇಬ್ಬರನ್ನು Dasharatha ನಿಂದ ಅನುಮತಿಯನ್ನು ಪಡೆದು ವಿಶ್ವಾಮಿತ್ರರು ಕರ್ಕೊಂಡು ಹೋಗ್ತಾರೆ. ಹೀಗೆ ಸಿದ್ಧಾಶ್ರಮಕ್ಕೆ ಹೋದ ರಾಮಲಕ್ಷ್ಮಣರನ್ನು ಒಂದು ಬೆಳಗಿನ ಹೊತ್ತು ಹೋಗ್ತಾ ದಾರಿಯಲ್ಲಿ ವಿಶ್ವಾಮಿತ್ರರು ಎಬ್ಬಿಸ್ತಾರೆ. ಹೇಗೆ ಎಬ್ಬಿಸ್ತಾರೆ ಅನ್ನೋದಕ್ಕೆ ಒಂದು ಶ್ಲೋಕ ಇದೆ, ನಾವೀಗಾಗಲೇ ಕೇಳಿದ ಶ್ಲೋಕ, Kausalya ಸುಪ್ರಜಾರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಇತ್ಯಾದಿ. ಈ Kausalya ಸುಪ್ರಜಾರಾಮ ಅಂದರೆ ಏನು? ಬಹು ಸರಳವಾದ ಒಂದು ಅರ್ಥ, ಕೌಸಲ್ಯೆಯ ಹೊಟ್ಟೆಯಲ್ಲಿ ಹುಟ್ಟಿದ ಒಳ್ಳೆಯ ಮಗುವೇ ಅಂತ. ಇದು ಒಂದು. ಇನ್ನೊಂದು ವ್ಯಾಪಕವಾದ ಅರ್ಥವನ್ನು ಅದಕ್ಕೆ ಕಲ್ಪಿಸಲಿಕ್ಕೆ ಬರ್ತದೆ. ಕೋಸಲವೆಂಬ ದೇಶದ ಮಗುವಾಗಿ ಹುಟ್ಟಿದವ, ಕೋಸಲಕ್ಕೆ ಸುಪ್ರಜೆಯಾಗಿ ಹುಟ್ಟಿದವ Kausalya ಸುಪ್ರಜಾ ರಾಮ. ರಾಮನಿಗಿಂತ ದೊಡ್ಡ ಸುಪ್ರಜೆ ಒಂದು ನಾಡಿಗೆ, ಒಂದು ದೇಶಕ್ಕೆ ಯಾವುದು? ಅಂತಹ ಒಂದು ವಿಶೇಷವಾದ ಯೋಗ್ಯತಾವಂತನಾದ ರಾಮನೆಂಬ ವ್ಯಕ್ತಿತ್ವವನ್ನು ನಮಗೆ ಕೊಟ್ಟ ಕೌಸಲ್ಯೆಯ ಗರ್ಭ ನಿಜವಾಗಿಯೂ ಸುಗರ್ಭವೇ ಹೌದು, ಅವಳು ನಿಜವಾಗಿಯೂ ಕೌಸಲ್ಯೆಯೇ ಹೌದು. ಹೇಗೆಂದರೆ ಕೋಸಲವೆಂಬ ನಾಡು ಬೇರೆಯಲ್ಲ, Kausalya ಬೇರೆಯಲ್ಲ ಎಂಬ ಅವಿನಾಭಾವದಿಂದ ನಾವು ನೋಡಬೇಕು. ಆ ಕಾರಣಕ್ಕೆ ಒಂದು ನಾಡು ಪಡೆಯಬಹುದಾದ ಒಬ್ಬ ಪುಣ್ಯಪುರುಷನನ್ನು ಮಗುವಾಗಿ ಪಡೆಯುವುದಕ್ಕೆ ಕೌಸಲ್ಯೆಗೆ ಸಾಧ್ಯವಾಯಿತು. ಹೀಗೆ Kausalya ಕೇವಲ ರಾಮನ ತಾಯಿಯಾಗಿ ಅಲ್ಲ, Dasharatha ನ ಪತ್ನಿಯಾಗಿ ಮಾತ್ರ ಅಲ್ಲ, ಪೂರ್ವದ ಅದಿತಿ ದೇವಿಯಾಗಿಯೂ ಕೂಡ ಕಾಣಿಸಿಕೊಂಡವಳು ಒಬ್ಬಳು ತಾಯಿಯಾಗಿ. ಮತ್ತು ಇನ್ನೊಂದು ನಾವು ಗುರುತಿಸಬೇಕಾದ್ದಿದೆ ಇದರಲ್ಲಿ, ಒಬ್ಬಳು ತಾಯಿಯಾಗಿ ರಾಮನಿಗೆ ಮಾತ್ರ ತಾಯಿಯಾಗಿ ಅವಳು ಇರಲಿಲ್ಲ, ಉಳಿದ ಮೂವರು ಮಕ್ಕಳಿಗೂ ಅವಳು ತಾಯಿಯೇ ಆಗಿದ್ಲು. ಹೇಗಿದ್ಲು ಅಂದರೆ, ಭರತ ರಾಮ ಕಾಡಿಗೆ ಹೋದ ಎಂಬ ವರ್ತಮಾನವನ್ನು ತಿಳಿದು ಧಾವಿಸಿ ಬರ್ತಾನೆ ಅಯೋಧ್ಯೆಗೆ. ರಾಮ ಇಲ್ಲ, Dasharatha ತೀರಿ ಹೋಗಿದ್ದಾನೆ. ಈ ದುಃಖದ ಹೊತ್ತಿಗೆ ಭರತ ಒಂದು ಮಾತಾಡ್ತಾನೆ, ನಾನು ಹೇಗೆ ಕೌಸಲ್ಯಾದೇವಿಯ ಮುಖವನ್ನು ನೋಡಲಿ? ಅವಳ ಪ್ರಿಯಪುತ್ರನಾದ ರಾಮನನ್ನು ಕಾಡಿಗಟ್ಟಿದವ, ತಂದೆಯಾದ Dasharatha ನ ಮರಣಕ್ಕೆ ಕಾರಣನಾದವ, ನನ್ನಂಥವ ಹೋಗಿ ಆ ಮಹಾತಾಯಿಯ ಮುಖವನ್ನು ಹೇಗೆ ನೋಡಲಿ? ಯಾಕಂದರೆ ನನ್ನನ್ನು ತನ್ನ ಮಗನೇ ಎಂಬಂತೆ ಪಾಲಿಸಿದವಳು, ಪೋಷಿಸಿದವಳು, ಆ ಪುಣ್ಯಗರ್ಭೆಯನ್ನು ನಾನು ಅವಳ ಮಗನನ್ನು ದೂರ ಮಾಡಿದ ಪಾಪಿ ನಾನು ಹೇಗೆ ನೋಡಲಿ? ಅಂದರೆ ಭರತನ ಹೃದಯದಲ್ಲಿ ಕೂಡ ತಾಯ್ತನದ ಮಾತೃತ್ವದ ಪ್ರತೀಕವಾಗಿ ನಿಂತವಳು Kausalya. ಹೀಗಾಗಿ ಅವಳೊಂದು ನಾಡಿನ ತಾಯಿಯಾಗಿ, ಒಂದು ಮಹಾಮಾತೆಯಾಗಿ ಕಂಡರೆ ಅದು ವಿಶೇಷವೇ ಹೌದು, ಆಶ್ಚರ್ಯ ಏನೂ ಅಲ್ಲ. ಇಂತಹ ಕೌಸಲ್ಯೆಯ ಪಾತ್ರವು ಕೂಡ ರಾಮನ, Dasharatha ನ, Ramayana ದ valmiki ಯ ಘನತೆಗೆ ತಕ್ಕಂತೆ ಒಪ್ಪುವಾಗಿ, ಓರಣವಾಗಿ Ramayana ದಲ್ಲಿ ಕಾಣಿಸಿಕೊಂಡಿದೆ.